ಸ್ನೇಹಿತರೆ, ಡೆಲ್ಲಿ ವಿರುದ್ಧ ಸೋತ ನಂತರ ಕೋಪಗೊಂಡ ಲಕ್ನೌನ ಮಾಲೀಕ Sanjeev Goenka ಅವರು ಸೋಲಿಗೆ ಮುಖ್ಯವಾದ ಕಾರಣ KL Rahul ಅವರು ಎಂದು ಹೇಳಿ ನೀಡಿದರು ಆಘಾತಕಾರಿ ಹೇಳಿಕೆ. KL Rahul ಅವರ ಬಗ್ಗೆ Sanjeev Goenka ಅವರು ಹೇಳಿದ ಮಾತು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ KL Rahul ಹಾಗೂ Rishabh Pant ನಲ್ಲಿ ಯಾರು ಉತ್ತಮವಾದ ಆಟಗಾರ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಡೆಲ್ಲಿ ಹಾಗೂ ಲಕ್ನೋ ನಡುವೆ ನಡೆದ IPL 2024ರ ಮತ್ತೊಂದು ರೋಚಕವಾದ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಡೆಲ್ಲಿ ತಂಡ 20 ಓವರ್ಗಳಲ್ಲಿ ತನ್ನ 4 ವಿಕೆಟ್ ಅನ್ನು ಕಳೆದುಕೊಂಡು 208 ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಆಡಲು ಬಂದ ಲಕ್ನೋ ತಂಡ ಡೆಲ್ಲಿ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಪಂದ್ಯವನ್ನು 19 ರನ್ಗಳಿಂದ ಕಳೆದುಕೊಂಡಿತು. ಹಾಗೂ ಪಂದ್ಯವನ್ನು ಸೋತ ನಂತರ ಕೋಪಗೊಂಡ ಲಕ್ನೋನ ಮಾಲೀಕ Sanjeev Goenka ಅವರು ಮಾತನಾಡುವ ಮೂಲಕ, ಇಂದು ಡೆಲ್ಲಿ ವಿರುದ್ಧ ಸಿಕ್ಕ ನಾಚಿಕೆಗೇಡಿನ ಸೋಲಿನಿಂದ ನಾನು ಬಹಳ ನಿರಾಶೆಗೊಂಡಿದ್ದೇನೆ. ಲಕ್ನೋ ತಂಡ ಸತತವಾಗಿ ಏಕೆ ಹೀಗೆ ಕಳಪೆಯಾದ ಪ್ರದರ್ಶನ ನೀಡುತ್ತಿದೆ ಎಂದು ನನಗಂತೂ ಅರ್ಥವಾಗುತ್ತಿಲ್ಲ. ಲಕ್ನೋ ತಂಡದಲ್ಲಿ ಉತ್ತಮವಾದ ಬ್ಯಾಟ್ಸ್ಮನ್ಗಳು ಹಾಗೂ ಬೌಲರ್ಗಳು ಇದ್ದರೂ ಕೂಡ ನಮ್ಮ ತಂಡ ಪಂದ್ಯವನ್ನು ಗೆಲ್ಲಲು ಬಹಳ ತೊಂದರೆಗಳನ್ನು ಎದುರಿಸುತ್ತಿದೆ. ನಾವು ಇಂದು ಡೆಲ್ಲಿ ವಿರುದ್ಧ ಈ ಪಂದ್ಯವನ್ನು ಸೋಲಲು ಮುಖ್ಯವಾದ ಕಾರಣ ನಾಯಕ KL Rahul ಅವರು. ಏಕೆಂದರೆ ಕಳೆದ ಪಂದ್ಯದ ಹಾಗೆ ಈ ಪಂದ್ಯದಲ್ಲಿಯೂ ಕೂಡ KL Rahul ಅವರು ಕೆಟ್ಟದಾದ ಬ್ಯಾಟಿಂಗ್ ನ ಜೊತೆಗೆ ಕಳಪೆಯಾದ ನಾಯಕತ್ವವನ್ನು ಕೂಡ ಮಾಡಿದರು. ಇದರ ಕಾರಣ ನಮ್ಮ ಲಕ್ನೋ ತಂಡ ಡೆಲ್ಲಿ ವಿರುದ್ಧ ಇಂದು ಹೀನಾಯವಾಗಿ ಸೋತಿತು. ಏಕೆಂದರೆ ನಾಯಕನಾಗಿರುವ KL Rahul ಅವರೇ ಈ ರೀತಿಯಾದ ಕಳಪೆಯಾದ ಬ್ಯಾಟಿಂಗ್ ಅನ್ನು ಆಡಿ ಕೇರ್ಲೆಸ್ ಆದ ನಾಯಕತ್ವವನ್ನು ಮಾಡಿದರೆ ಆ ತಂಡದ ಆಟಗಾರರಿಂದ ಕೂಡ ಏನನ್ನು ನಿರೀಕ್ಷಿಸಲು ಸಾಧ್ಯವಿಲ್ಲ. ಮತ್ತು ಅಷ್ಟೇ ಅಲ್ಲದೆ ಇಂದು ನಾಯಕನಾಗಿರುವ KL Rahul ಅವರು ಹಲವು ತಪ್ಪು ನಿರ್ಧಾರಗಳನ್ನು ಕೂಡ ತೆಗೆದುಕೊಂಡರು. ಅದು ಟಾಸ್ ಗೆದ್ದು ಬೌಲಿಂಗ್ ಅನ್ನು ಮಾಡುವುದಾಗಲಿ ಅಥವಾ ಬೌಲಿಂಗ್ ಲೈನ್ಅಪ್ ನಲ್ಲಿ ಚೇಂಜಸ್ ಅನ್ನು ಮಾಡುವುದಾಗಲಿ ಅವರ ಒಂದು ನಿರ್ಧಾರ ಕೂಡ ಸರಿಯಾಗಿ ಸಾಬೀತಾಗಲಿಲ್ಲ. ಆದ್ದರಿಂದ ಇಂದು ನಾನು ಅವರ ನಾಯಕತ್ವ ಮತ್ತು ಬ್ಯಾಟಿಂಗ್ ನಿಂದ ಬಹಳ ನಿರಾಶೆಗೊಂಡಿದ್ದೇನೆ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಇಂದು ಲಕ್ನೋ ತಂಡ ಸೋಲಲು ಮುಖ್ಯವಾದ ಕಾರಣವೇನು? ಕಮೆಂಟ್ ಮಾಡುವ ಮೂಲಕ ತಿಳಿಸಿ.